ರಾತ್ರೋರಾತ್ರಿ ಕೆರೆ ಮಣ್ಣು ಎತ್ತಂಗಡಿ ಮಾಡಿದ ಭೂಗಳ್ಳರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಡಲಗಿರಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಹಿಂಬದಿಯಲ್ಲಿರುವ ಕೆಂಪು ಕೆರೆಯಲ್ಲಿ ಇರುವ ಗ್ರಾವೆಲ್ ಅನ್ನು ರಾತ್ರೋರಾತ್ರಿ ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ ಗಾಡಿಗಳಷ್ಟು ಸಾಗಣೆ ಮಾಡಿರುವುದು ಬೆಳಗಾದಾಗ ಗ್ರಾಮಸ್ಥರಿಗೆ ಗೊತ್ತಾಗಿ ಗ್ರಾಮಸ್ಥರೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಮಂಗಳವಾರ ರಾತ್ರಿ ಜರುಗಿದ್ದು, ಈ ಕೆರೆಯ ಮಣ್ಣಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರ ಆಕ್ರೋಶ ವ್ಯಕ್ತಪಡಿಸಿದರು. ಕೆರೆಯ ಪಕ್ಕದಲ್ಲಿಯೇ ಕೆಲವು ಅಂತರದಲ್ಲಿ ಲೇಔಟ್ ನಿರ್ಮಾಣವಾಗುತ್ತಿದ್ದು, ಲೇಔಟ್ನಲ್ಲಿರುವ ರಸ್ತೆ ನಿರ್ಮಾಣಕ್ಕಾಗಿ ಕೆರೆಯ ಮಣ್ಣನ್ನು ಬಳಸಿಕೊಳ್ಳುವ ಉದ್ದೇಶದಿಂದ ರಾತ್ರೋರಾತ್ರಿ ಲೇಔಟ್ನ ರಸ್ತೆಯಲ್ಲಿ ಹಾಕಲಾಗಿದ್ದು, ಬುಧವಾರ ಬೆಳಗ್ಗೆ ಗ್ರಾಮದ ಪ್ರಮುಖರು ಗಮನಿಸಿದಾಗ ಲೇಔಟ್ ಅಭಿವೃದ್ಧಿಪಡಿಸುತ್ತಿರುವ ಕುಷ್ಟಗಿ ಪಟ್ಟಣದ ಗುತ್ತಿಗೆದಾರ ಶರಣಪ್ಪ ಕುಂಬಾರ ತಾವೇ ತಮ್ಮ ಲೇಔಟ್ನಲ್ಲಿ ಹಾಕಿಕೊಂಡಿರುವುದಾಗಿ ತಿಳಿಸಿದ್ದು, ಈ ಕಾರ್ಯಕ್ಕೆ ರಾತ್ರಿ ವೇಳೆಯಲ್ಲಿ ಒಂದು ಜೆಸಿಬಿ ಸೇರಿದಂತೆ ಆರರಿಂದ ಎಂಟು ಟ್ರ್ಯಾಕ್ಟರ್ ಬಳಕೆ ಮಾಡಿರುವುದಾಗಿ ತಿಳಿಸಿರುತ್ತಾರೆ. ಈ ಗುತ್ತಿಗೆದಾರನಿಗೆ ಅರಿವೇ ಇಲ್ಲವೇ ಎಂಬುವಂತೆ ಗ್ರಾಮದ ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದು, ಕಂದಾಯ ಇಲಾಖೆಯ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಆಗಮಿಸಿ ಪರಿಶೀಲನೆ ನಡೆಸಿದಾಗ ನಾನೇ ಕಾರ್ಯ ಮಾಡಿಸಿದ್ದೇನೆ ಒಪ್ಪಿಕೊಂಡಿದ್ದು, ತಮ್ಮ ತಪ್ಪನ್ನು ಕ್ಷಮಿಸುವಂತೆ ಬೇಡಿಕೊಂಡಿರುತ್ತಾನೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೃತ್ಯ ಎಸಗಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವರೇ ಎಂಬ ಪ್ರಶ್ನೆ ಗ್ರಾಮದ ಸಾರ್ವಜನಿಕರಲ್ಲಿ ಮೂಡಿರುತ್ತದೆ.
ಇವತ್ತಿನ ದಿನ ಇಲ್ಲಿ ಮಂಡಲಗಿರಿ ಕೆರೆಯಲ್ಲಿ ಮರಮ್ ತಗೊಂಡಿರ್ತಕ್ಕಂಥ ಗುತ್ತಿಗೆದಾರರು, ದ್ವಿತೀಯ ದರ್ಜೆ ಗುತ್ತಿಗೆದಾರರಾಗಿರ್ತಕ್ಕಂಥ ವಿಶ್ವನಾಥ್ ಕುಂಬಾರ್ ಅವರು ನಾವೇ ಮರಮ್ ತಗೊಂಡಿವಿ ಅಂತೇಳಿ ಹೇಳಿಕೆಯನ್ನು ನೀಡಿರ್ತಾರೆ. ರಾತ್ರಿ ಇದನ್ನು ಹತ್ತು ಗಂಟೆ ಮೇಲ್ಗಡೆ ಇವರು ಈ ಒಂದು ಕೆಲಸವನ್ನು ಮಾಡಿದ್ದು. ಈ ಒಂದು ಕೆಲಸದ ನಿಮಿತ್ತ ಏನು ಇವ್ರು ಏನು ಮಾಡಿರ್ತಾರೆ, ಇದನ್ನೆಲ್ಲ ಪೂರ್ತಿ ನಾನು ಮೇಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತೇನೆ.
ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ.
ಇಲ್ಲ ಬಿಡ್ರಿ, ಇಲ್ಲ
ಏ ಅಲ್ಲ, ಕೊಡ್ರಿ ಇಲ್ಲಿ ಸರ.
ಅಲ್ಲಲ್ಲ, ಒಂದು ಸ್ಟೇಟ್ಮೆಂಟ್ ಕೊಡ್ರಿ ನೀವು.
ಇದು ಮಾಡ್ಬೇಡ್ರಿ ನಮಗೇನಿಲ್ಲ.
ಈಗ ಹಾಕಿದೀವಿ ನಾವು ಆಲ್ರೆಡಿ.
ಅಲ್ಲ, ನೀವಲ್ಲ ಮತ್ತೆ ಏರ್ಸಿರೋರು ಇಲ್ಲಿ ಕಾಂಟ್ರಾಕ್ಟರ್ ನೀವು ಹೌದಲ್ರಿ?
ಅಲ್ಲ, ಈ ಏರ್ಸಿರೋ ಕಾಂಟ್ರಾಕ್ಟ್ ನೀವಲ್ಲ, ನೀವು ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ ಸಾಕು.
ಹಾಂ, ಹೇಳ್ರಿ, ಇಷ್ಟತನ ಹೇಳಿದ್ರಲ್ಲ.
ಆಯ್ತು, ಪರ್ಮಿಷನ್ ತೊಗೊಂಡು ಏರ್ತೇವೆ ತೊಗೊಳ್ರಿ ಪರ್ಮಿಷನ್.
ಅಲ್ಲ, ಪರ್ಮಿಷನ್ ಈಗ ತೊಗೊಂಡಿರೋದ್ರಿ ಎಷ್ಟು ಟ್ರಿಪ್
ಅಲ್ಲ, ಈಗ ಮಾಡಿರೋದಕ್ಕೆ
ಈಗ ನಾವು ಒಂದು ಐವತ್ತು ಅರವತ್ತು ಟ್ರಿಪ್ ನಾವು ಇಲ್ಲ, ನಾವು ತೋಟದಿಂದ ಏರ್ಸೀನಿ ರೀ ಇಲ್ಲಿ.
ಬಿದ್ದತಿ ಇಲ್ಲಿ? ಐವತ್ತು ಅರವತ್ತು ಎರಡುನೂರಕ್ಕಿಂತ ಜಾಸ್ತಿ ಐತಿ. ನೀವು ತೋಟದಿಂದ ಅನ್ನಕ್ಕೆ ಹೋಗ್ಬಿಡ್ರಿ, ಅಲ್ಲಿ ಕೆರೆಂದ ಐತಿ ಅಷ್ಟು ಅಂತ ನಾವು ಅಂತೀವಿ, ಊರನ್ನೋರು ಹೇಳ್ತಾರ.
ಅಲ್ಲಿ ನೋಡಿ ಬಂದು ಅಲ್ಲಿ ಫೋಟೋ ತೊಗೊಂಬಂದೀವಿ. ಅಲ್ಲಿ ಎಷ್ಟು ಒಳಗೆ ತೆಗೆದಿರಿ, ಎಷ್ಟು ಅಗಲ ಇದು ಮಾಡಿರಿ, ಎಲ್ಲ ಐತೆ ಅದ್ರೊಳಗೆ. ನಾವು ಫೋಟೋನ ತೊಗೊಂಬಂದೀವಿ ಅಲ್ಲಿಗೆ ಹೋಗಿ.
ಅಂದ್ರೆ ಪರ್ಮಿಷನ್ ತೊಗೊಂಡ್ಲಾರ್ದ ನೀವು ಏನು ಬೇಕಾದ್ರೆ ನಡಿತೈತೆ ಅಂತ ತಿಳ್ಕೊಂಡ್ರೇನು ಸರ್?
ಸರ, ಇವ್ರು ನಮ್ಮ ತಲಾಟೆ ಸಾಹೇಬ್ರು
ಹಲೋ,
ವಿಶ್ವನಾಥರ್
ಅಜ್ಜಾರ.
ಹೇಳ್ರಿ ಸರ್.
ಅಲ್ರಿ, ಪರ್ಮಿಷನ್ ನಾನು ಈಗ ತೊಗೊಂಡು ಏರ್ತೀನಿ.
ಅಲ್ರಿ, ಈಗ ತೊಗೊಂಡ್ಲಾರ್ದ ಮಾಡಿದ್ರಲ್ಲ, ಯಾರ ಆಸ್ತಿ ಅಂತ ತಿಳ್ಕೊಂಡು ಮಾಡಿದ್ರಿ ಅದನ್ನು, ಅದನ್ನ ಹೇಳ್ರಿ.
ಉಮೇಶ್ ಸರ್.
ಅಂದ್ರೆ ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ವಿಸಿಟ್ ಮಾಡಿ.